ಎಲ್ಲಾರ್ಗೆ ನಮಸ್ಕಾರ ರೀ. ಎಲ್ಲಾರು ಹೆಂಗದಿರಿ? ಆರಾಮದಿರಿ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೇನ್ರಿ. ಯಾರಾರ ಫಸ್ಟ್ ನಮ್ಮ ವಿಡಿಯೋ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಹಂಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಅವರು ವಿಡಿಯೋ ನೋಡಿ ಅವರು ಬೇರೆಯವ್ರಿಗೆ ಶೇರ್ ಮಾಡ್ತಾರೆ, ಗಿಚ್ಚ ಗಿಲಿ ಗಿಲಿ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಎಲ್ಲಿ ಹೋತಪ್ಪ ನಕ್ಲೇಸ್? ತೊಗೊಂಬಂದ ನಾನು ಕಿಶೆದಾಗ ಇಟ್ಕೊಂಡೇನಿ, ಎಲ್ಲಿ ಹೋಗಿದ್ದತಿ? ಹಾಂ, ಏನು ಮಾಡಲಿಪ್ಪ? ರೋಡ್ನಾಗ ಏನಾರ ಕೆಡ್ಕೊಂಬಂದೇನೆ? ಗೋಮಾರಯ್ಯ ತಗೆಲ್ಲರ ಕೆಡ್ಕೊಂಬಂದಿದ್ರ ಮಂದಿ ಇಷ್ಟೊತ್ತಿಗೆ ಬಿಡ್ತಾರೆ. ತೊಗೊಂಡು ಹೋಗಿ ಮನ್ಯಾಗ ಇಟ್ಕೊಂಡು ಆರಾಮಾಗೆ ಗಿಚ್ಚಿ ಗಿಲಿ ಗಿಲಿ ಮಾಡ್ತಿರ್ತಾರ. ಚಲೋ ಸಿಕ್ಕತ್ತಪ್ಪ ನಂಗೆ ಬಂಗಾರ ಅಂತಂದು. ಏನು ಮಾಡೀಗ? ಕಳ್ದೈತಿ ಅಂತಂದು ಹೇಳಕ್ಕೂ ಒಂದು ಇದು. ಹಾಂ, ನಕ್ಲೆಸ್ ಎದಕ್ಕೆ ತೊಗೊಂಡಿದ್ದಿ, ಯಾರಿಗೆ ತೊಗೊಂಡಿದ್ದಿ, ಎದಕ್ಕೆ ತೊಗೊಂಡಿದ್ದಿ, ಎಲ್ಲಿ ತಂದಿದ್ದಿ, ಎಷ್ಟು ಕೊಟ್ಟಿದ್ದಿ ಅಂತಂದು ನಮ್ಮವ್ವ ನನ್ನ ಹರಿದ ಹರಿಪಲ್ಯನ ಮಾಡ್ತಾಳೇನು. ಏನು ಮಾಡಲಿಪ್ಪ, ಒಂದು ಗೊತ್ತಾಗವಲ್ದೆ. ಕಲಾವತಿನ ಬರ ಕಣ್ಣು ಮುಚ್ಚಿ ಕುಂದರ್ಸೇನಿ, ಕೈ ಮುಂದೆ ಚಾಚ ಕೊಡ್ತಾನೆ ಅಂತಂದು. ಏನು ಮಾಡ್ಲಿಗ? ಕುಮಾರಯ್ಯ ಆತ. ಅಲ್ಲ, ಈಗ ಕಲಾವತಿ ಕೇಳಿದ ಏನು ಹೇಳದಪ್ಪ? ಒಂದು ಲೆಕ್ಕನ ಹರಿವಲ್ದ. ನೋಡತ್ತಾಗ ಏನು ಮಾಡೋದಪ್ಪ? ಕಲಾವತಿ ಬೇರೆ ಕಣ್ಣು ಮುಚ್ಕೊಂಡ ಕೈ ಚಾಚ್ಕೊಂಡ ಕುಂತಾಳ. ಏನ ತಂದಾರ ಗೌಡ್ರು ಕೊಡ್ತಾರ ಅಂತಂದೆ. ಏನು ಮಾಡಲಿ, ಒಂದು ಲೆಕ್ಕನ ಹರಿವಲ್ದೆ. ಕಲಾವತಿ, ಅಷ್ಟೇ ಇರ, ಅಷ್ಟೇ ಇರ, ಕಣ್ಣ ಬಿಡಬೇಡ.
ಹ್ಞೂ ಹ್ಞೂ ರೀ ಗೌಡ್ರೆ, ದೌಡ್ ಕಡ್ರಿ, ನಾನು ಹೋಗ್ಬೇಕೆ.
ಹಾಂ, ಹ್ಞೂ ಹ್ಞೂ, ಕೊಡ್ತಾನೆ ಕೊಡ್ತಾನೆ. ಇಲ್ಲೆಲ್ಲಾರ ಐತನ? ಇಲ್ಲೋ ಮಾರಯ್ಯ, ಎಲ್ಲಿ ಬೀಳ್ಸ್ಕೊಂಬಂತೆ? ಒಂದು ಲೆಕ್ಕನ ಹರಿವಲ್ದೆ. ಯಾರ್ಯಾರ ಸಿಕ್ಕಿಕತ್ನ ಏನ? ಯಾರನ್ನಾರ ಕೇಳಿದ್ರ ಕೊರಗಿರ್ತಾನೆ. ಏನಂತ ಕೇಳಿ ನಕ್ಲೇಸ್ ಇಟ್ಕೊಂಡಿದ್ಯಾ ಅಂತಂದು ಕೇಳ್ತಾನೆ. ಅವಾಗ ನೀವು ಯಾಕೆ ನಕ್ಲೇಸ್ ಇಟ್ಕೊಂಡಿದ್ರಿ, ಯಾರಿಗೆ ಇಟ್ಕೊಂಡಿದ್ರಿ, ಯಾರಿಗೆ ಕೊಡಕ್ಕೆ ಇಟ್ಕೊಂಡಿದ್ರಿ, ಎದಕ್ಕೆ ತಂದಿದ್ರಿ, ಎಲ್ಲಿ ತಂದಿದ್ರಿ ಅಂತಂದು ಚಲೋ ಮಾಡ್ತಾರೆ. ಇನ್ನ ಹೋಗು ಮಾರಯ್ಯ ಆತಾಗ.
ಅಲ್ಲ, ಇಲ್ಲೇ ಇಷ್ಟೊತ್ತಾತ ಕಣ್ಣು ಮುಚ್ಕೊಂಡ್ ಕುಂತ ನಾನೇ. ತಡಿ ಮಾಡ್ತಾನೆ ಇವಂಗ. ಅಲ್ಲ, ನನ್ನ ಇಲ್ಲೇ ಕಣ್ಣು ಮುಚ್ಕೊಂಡೆ ಹಿಂಗ ಕೈ ಚಾಚ ಕೊಡ್ತಾನೆ ಅಂತಂದು ಹೇಳಿ ಅಲ್ಲಿ ತಗಿ ತಗಿ ಏನ ಹುಡ್ಕಾಡಕತ್ತಾರ ಇವ್ರು ಗೌಡ್ರಿ. ಹಾ, ಹೋದ್ ಸರಿ ಏನೇ ಮೈಸೂರು ಪಾಕ ಕೊಟ್ರೆ ತಿನ್ಬೋದು. ಈಗೇನೇ ಚಲೋ ಅದ ಒಂದು ದೊಡ್ಡದ ಕಲ್ಲ ಆರ್ಸಿ ಕೈಯಾಗ ಕೊಟ್ಟೆ ಕಳ್ಸೋಣ ಅಂತಂದೆ ಪ್ಲಾನ್ ಮಾಡಕತ್ತಾರ. ಮತ್ತೆ ಗೌಡ್ರೆ, ಗೌಡ್ರೆ.
ಹೊಗ್ಗೋ ನೋಡತ್ತ. ಕಲಾವತಿ ಎದ್ದ ಬಿಟ್ಲಪ್ಪ. ಕಣ್ಣು ಮುಚ್ಕೊಂಡಿರ ಅಂತಂದು ಹೇಳಿದ್ಯಾ, ಮತ್ತು ಆಕಿನ ಎಷ್ಟೊತ್ತ ಕೂತ್ಕೋತಾ? ಏನು ಮಾಡಲಿ, ಏನು ಮಾಡಲಿ? ಕಲಾವತಿ, ಕಣ್ಣು ಬಿಟ್ಟ ಬಿಟ್ಟೆ. ಕಣ್ಣು ಮುಚ್ಕೊಂಡೆ ಕುತ್ಕೊಂತಂದು ಹೇಳಿದಿಲ್ಲ ನಾನು.
ಹಾ, ಕಣ್ಣ ಮುಚ್ಕೊಂಡೆ ಕುತ್ಕೊಳಕ ಎಷ್ಟೊತ್ತದ ಕುತ್ಕೊಳ್ಳೋದೆ? ಹಾ, ಏನಾರ ಕೊಡ್ತಾನ ಅಂತಂದ ಹಿಂಗ ಕೈ ಚಾಚಿ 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 ಕೈ ಹಿಂಗ ಹಿಡ್ದ ಬಿಟ್ಟತಿ. ಆತಾಗ ಏನ್ ತಂದ್ರಿ ಕೊಡ್ರಿ, ನಾನು ದೌಡ ಹೋಗ್ಬೇಕೆ.
ಹಾಂ ಹಾಂ, ಕೊಡ್ತಾನೆ ಕೊಡ್ತಾನೆ.
ಹೋಗೋ ಮಾರಾಯ, ಅತ್ತಾಗ ಏನು ತಂದಿರಿ ಕೊಡ್ರಿ ಅನ್ನಕತ್ತಾಳ. ನಾ ನೋಡಿದ್ರೆ ನಕ್ಲೇಸ್ ಕಳ್ಕೊಂಡು ಕುಂತಾನೆ. ಎಲ್ಲಿ ಹೋಗಿದ್ದಪ್ಪ? ಕಿಸೆದಾಗ ಇಟ್ಕೊಂಡೆ ನಾನು, ಎಲ್ಲಿ ಬಗ್ಗಿಲ್ಲ ನಿಂತಿಲ್ಲ ಏನಿಲ್ಲ, ಹಂಗೆ ಡೈರೆಕ್ಟ ಹೊಲಕ್ಕೆ ಬಂದಾನಿ. ಎಲ್ಲಿ ಹೋಗಿದ್ದತಿ ಅಂತ ಕೆಲೆ. ಹಾಂ, ಅಂಗಿ ಎಲ್ಲ ಚೆಕಪ್ ಮಾಡೀನಿ, ಹಂಗ್ಯಾಗ ಏನಿಲ್ಲ. ತೀರಾ ನಕ್ಲೇಸ್ ಕಾಣಂಗಿಲ್ಲನ್ರಿ ಅಂಗ್ಯಾಗ? ಎಲ್ಲೇ ಬಿದ್ದೈತದ, ಯಾರಿಗೆ ಹೊಡ್ತಾಗೈತೆ ಅದ.
ಗೌಡ್ರ, ಏನೇ ಮಾತಾಡಕತ್ತೀರಿ?
ಹೋಗೋಣ ಇರೋದೇ ಹೇಳ್ಬಿಡ್ತಾನೆ ಕಲಾವತಿ. ಅಂದ್ರೆ ಪಾಪ ಗೌಡ್ರೆ ನನಗೆ ನಕ್ಲೇಸ್ ತಂದಿಟ್ರೆ ಕಳ್ಕೊಂಡಾರ ಅಂತಂದು ಆಕಿಗೆ ಕನಿಕರ ಕನಿಕರ ಬರ್ತೈತಿ ನನ್ನ ಮ್ಯಾಗ. ಹಾಂ, ಹಂಗೆ ಮಾಡ್ತಾರೆ ಮಾರಾಯ ಅತ್ತಾಗ. ಕಲಾವತಿ, ಕಲಾವತಿ, ನನ್ನ ಕ್ಷಮಿಸ್ಬಿಡು ಕಲಾವತಿ.
ಏನ ಕ್ಷಮಿಸ್ಬಿಡ್ಬೇಕ? ಯಾಕ್ರಿ? ಅದೇ ಕ್ಷಮಿಸೋದೆಲ್ಲ ಹೋಗ್ರಿ, ಏನ್ ತಂದಿರಿ ಅಂತಂದು ಕೊಡ್ರಿ ದೌಡ. ಕ್ಷಮಿಸ್ತಾನೆ ನಾ ಎಲ್ಲ. ಅದೇನೇ ತಂದಿರಿ ಅಂತಂದು ತೋರ್ಸ್ಬಿಡ್ರಿ.
ಹೋಗೋಣ ತಗ, ಹೊಳ ಬಳ ಅದಕ್ಕೆ ಬರ್ತಾವಲ್ಲೋ ಮಾರಾಯ ಅತ್ತಾಗ. ಕಲಾವತಿ ತಡಿ, ಒಂದೀಟ ಕುಂದಿರ್ತಾನೆ ತಡೀಲೆ. ಅದೇ ಕಲಾವತಿ, ಅದೇ ನಾನು ನಿನಗೆ.
ಹಾ, ದೂರ ಕುತ್ಕೊಂಡ ಹೇಳ್ರಿ. ಅದೇ ನನಗ ಏನೇ ನನಗ?
ಹೋಗೋ ಮಾರಾಯ, ಈಕೆ ಒಬ್ಬಿಕೇನೋ ಮಾರಾಯ, ಬರೇ ಬರೇ ದೂರ ಹೋಗ್ಕಳೆ. ಅದೇ ಕಲಾವತಿ, ನಾನು ನಿನಗೆ ಅಂತಂದು ಒಂದು ನಕ್ಲೇಸ್ ತಂದಿದ್ನೋ ಮಾರಾಯ.
ಏನ ನೆಕ್ಲೆಸ್ ತಂದಿರ ರೀ? ಅದೇ ನನಗ ಗೊತ್ತಿತ್ತ, ನೀವು ನೆಕ್ಲೆಸ್ ತಂದ ತರ್ತೀರಿ, ನಂಗ ಕೊಟ್ಟ ಕೊಡ್ತೀರಿ ಅಂತಂದ ಗೊತ್ತಿತ್ರಿ, ನಂಗ ಗೊತ್ತಿತ್ತ. ಅದಕ್ಕೆ ನಾನು ನಿಮ್ಮ ಮ್ಯಾಗ ಜಗ್ಗ ಪಿರುತಿ ಇಟ್ಕೊಂಡೇನ್ರಿ ಗೌಡ್ರ. ಕೊಡ್ರಿ ಗೌಡ್ರ ದೌಡ, ನಾನು ಹೊಕ್ಕನಿ. ಅಲ್ಲಿ ನನ್ನ ಗಂಡಗ ಆಕಿ ಪ್ರೇಮಮ್ಮರ ಮನೆಗೆ ಹೊಕ್ಕನ್ರಿ ಅಂತಂದ ಹೇಳಿ ಬಂದನ್ರಿ. ದೌಡ್ ಕೊಡ್ರಿ ದೌಡ, ಹೊಕ್ಕನಿ. ಹೊತ್ತಕತಿ ಮತ್ತಿನ. ಅದೇ ಎಂತಾದ್ರಿ? ಎಷ್ಟಕ್ಕೆ ಎಷ್ಟು ತಲೆ ಐತದ? ಒಂದ್ ಎರಡು ತಲೆ ಐತೇನ್ರಿ, ಮೂರ್ ತಲೆ ಐತ್ರಿ?
ಹೋಗೋ ಮಾರಾಯ, ಕಳೆದ ಮುಗೀತದ. ಎರಡು ತೊಲಿ ಮೂರು ತೊಲಿ ಎಲ್ಲಿಂದ ತರ್ಲಿಪ್ಪ ನಾನು? ಕಲಾವತಿ, ಏನೋ ಒಂದು ಹೇಳ್ತಾನೆ ನಾನು, ಸಿಟ್ಟಾಗ್ಬೇಡ. ಹಾಂ, ಏನೋ ಒಂದು ಹೇಳ್ತಾನೆ, ಸಿಟ್ಟಾಗ್ಬೇಡ.
ಏನ್ರಿ ಸಿಟ್ಟ? ಯಾಕ್ರಿ?
ಕಲಾವತಿ, ಇದು ನಾನು ನಿಂಗೆ ನಕ್ಲೇಸ್ ತಂದಿದ್ದೆಲ್ಲ ಕಲಾವತಿ, ತಂದಿದ್ನೋ ಮಾರಾಯ, 3 ದಿನ ಆತ ತಂದೆ. ನಿನಗೆ ಫೋನ್ ಹಚ್ಚಿ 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 ಸಾಕಾತ. ಕಲಾವತಿ ಬಂದ ಇಸ್ಕೊಂಡು ಹೊಕ್ಕಳ ಇಸ್ಕೊಂಡು ಹೊಕ್ಕಳ ಇಸ್ಕೊಂಡು ಹೊಕ್ಕಳ ಅಂತಂದು ಫೋನ್ ಹಚ್ಚಿ ಹಚ್ಚಿದೆ ಹಚ್ಚಿ ಹಚ್ಚಿದೆ, ಫೋನ್ ಬರೇ ಟುಯ್ಕು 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 ಅನ್ನೋದು. ನಿಮ್ಮ ಮನೆ ಹತ್ರ ಬಂದು ನೋಡಿದೆ, ನಿಮ್ಮ ಮನ್ಯಾಗ ಬರೇ ನಿಮ್ಮ ಅಣ್ಣನ ಯಾರ ಇಡ್ಲಿಕ್ಕೆ ಬಂದು ನಿನ್ನ ನ್ಯಾಡಕತ್ತಿದ್ರಪ್ಪ. ಅವಾಗ ಹೋತದ ಹಾಳಾಗೈತಿ ಬಿತ್ತಿ. ಮತ್ತು ಮಾರನೇ ದಿನ ನೋಡಿದೆಪ್ಪ, ಎಲ್ಲೆಲ್ಲಿ ಕಾಣಲಿಲ್ಲ. ಅದಕ್ಕೆ ಇವತ್ತು ಮನೆ ಹತ್ರ ಬಂದು ಹೊರಗೆ ಬಂದು ಚಲೋ ಮಾಡಿದಿ ಕಲಾವತಿ. ಅದಕ್ಕೆ ಇವತ್ತರ ಕೊಟ್ರತಪ್ಪ ಕಲಾವತಿಗೆ ಅಂತಂದು ಕಿಶೆದಾಗ ಇಟ್ಕೊಂಡನು ಮಾರಾಯ. ನಾನು ಮನ್ಯಾಗ ಯಾರಿಗೆ ತೋರಿಸಿಲ್ಲ, ತೊಗೊಂಬಂದು ಹಂಗೆ ಕಿಶೆದಾಗ ಇಟ್ಕೊಂಡನಿ. ಮನ್ಯಾಗ ಹಂಗೆ ಜಳಕ ಮಾಡಿ ಅದನ್ನ ಇದನ್ನ ತಾಳ ಏನದ ನೆಕ್ಲೆಸ್ನ ಕಿಶೆದಾಗ ಇಟ್ಕೊಂಡೇನಿ. ಕಲಾವತಿಗೆ ಹೋಗಿ ಕೊಟ್ರತೋ ಮಾರಾಯ, ಮನ್ಯಾಗ ಯಾರಿಗಾರ ಗೊತ್ತಿಗಿತ್ತಾಗಿತ್ತ ಅಂತಂದೆ. ಏನು ಮಾಡೋದಪ್ಪ ಅದು, ಎಲ್ಲಿ ಅವಳು ಚೌಲಾಗಿ ಬಿದ್ದೈತೆ ಏನ ಕಲಾವತಿ ನೆಕ್ಲೆಸ್ ಕ ಕ.
ಏನ್ರಿ, 3-4 ದಿನ ಆತ ತಂದೆ. ಅಯ್ಯೋ, ನನಗೆ ಗೊತ್ತಾಗ್ಲಿಲ್ರಿ ಗೌಡ್ರೆ. ಹೇಳ್ಬೇಕಿಲ್ರಿ ನೀವು ನಕ್ಲೇಸ್ ತಂದಾನಿ ಅಂತಂದೆ. ನಾನು ಹಂಗ ಮನೆ ಹತ್ರ ಬಂದು ಇಸ್ಕೊಂಡು ಹೋಗ್ಬಿಡ್ತಿದ್ದೆ ರೀ. ನೀವು ತಪ್ಪು ಮಾಡ್ಬಿಟ್ರಿ ನೀವು. ಗೋಣನ ತಗ ಗೌಡ್ರಿ ನಕ್ಲೇಸ್ ತಂದಪ್ಪ, ನಕ್ಲೇಸ್ ತಂದಾರ. ಏ ಹೋ, ಇಂದು ಬಾನಿಗೆಲ್ಲ ಹಬ್ಬ, ಟಣ್ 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 ಟಣ್. ಇಂದು ಬಾನಿಗೆಲ್ಲ ಹಬ್ಬ, ಟಣ್ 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 ಟಣ್. ಗಾಳಿ ಗಂಧಕ್ಕೂ ಹಬ್ಬ.
ಹೋಗೋಣ ತಗ. ಈ ಕಲಾವತಿಗೆ ಹೇಳತನೂ ಪುರ್ಸೊತ್ತಿಲ್ಲ. ಚೈನ್ ಇದು ಏನದ ನೆಕ್ಲೆಸ್ ಕಳ್ದತಿ ಕಲಾವತಿ ಅನ್ನೋದ್ರಾಗ ಆಲಿ ಎದ್ದು ಅಲ್ಲಿ ಕುಣ್ಯಾಕತ್ತ. ಏನು ಮಾಡ್ಲಿಪ್ಪ ಈಗ? ನೆಕ್ಲೆಸ್ ಕಳ್ದತಿ ಅಂದ್ರೆ ಬರೋಬ್ಬರಿ ತಲೆಗೆ ಏನಾರ ತೊಗೊಂಡು ಹೇರ್ತಾ ಹೇರಿದ್ಲ ಹೇರಿದ್ಲ. ಏನು ಒಂದು ಲೆಕ್ಕನ ಒಂದು ಮಾರಾಯ ತಗ. ಕಲಾವತಿ, ಕಲಾವತಿ, ಬಾ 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 ಇಲ್ಲಿ. ಏನೋ ಹೇಳ್ತಾನೆ ಬಾರೋ ಮಾರಾಯ ನಿನಗೆ. ಸುಮ್ಮನೆ ಖುಷಿ ಪಟ್ಟ ಯಾಕೆ ಹಿಂದಾಗಡೆ ಅಳ್ತೀರಿ? ನೆಕ್ಲೆಸ್ ಕಳೆದ ಹಾಳಾಗಿ ಹತ್ತಿ ಬಿತ್ತಿ ಹೋತ.
ಗೌಡ್ರೆ, ನೀವು ಎಷ್ಟು ಒಳ್ಳೆಯವ್ರಿ. ನಾನು ನೆಕ್ಲೆಸ್ ತಗೊಂಬಂದಿರ್ಕ ಪಾಪ ಎಷ್ಟೇ ಕಷ್ಟಪಟ್ಟೆ ನೆಕ್ಲೆಸ್ ತಂದಿರಿ ನಂಗೆ. ನಂಗಂತೆ ಜಗ್ಗ ಖುಷಿ ಆಗಕತ್ ಬಿಟ್ಟೈತಿ. ಎಲ್ಲೈತ್ರಿ ಗೌಡ್ರೆ ನೆಕ್ಲೆಸ್? ತೋರಿಸ್ರಿ. ಎಂತಾದ ಡಿಸೈನ್ ರೀ ಅದೇ? ಚಲೋ ಅದ ಹೌದಲ್ರಿ? ಈಗಿಂದ ಹೊಸ ಡಿಸೈನ್ ಅನ್ರಿ ಅದೇ, ಏನ ಹಳೇದ ಡಿಸೈನ್? ಎಲ್ಲೈತ್ರಿ ತೋರಿಸ್ರಿ, ತೋರಿಸ್ರಿ.